ಮನರಂಜನೆಗಾಗಿ ಮಾತ್ರ ಇರ್ತದೆ. ಇದರ ಇದರಲ್ಲಿ ಯಾವುದಾದರೂ ತಪ್ಪು ತಡೆಗಳಾದರೆ ದಯವಿಟ್ಟು ಎಲ್ಲರೂ ಕ್ಷಮಿಸಿ. ಸೋಮು, ಸೋಮ್ಯ, ಸೋಮ್ಯ,
ಏ ಯಾವಾಗ ಹೋಗ್ರೈತಿ ಸೌಮ್ಯ ಸೌಮ್ಯ ಅಂತ ನಾಯಿಗಿದ್ಲೆ.
ಏ ದೋಸ್ತ, ಚಾ ಕುಡಿಯಕ್ ಬಂದಿಲ್ಲ ಗೋಕಡೆ?
ಬಂದಿಲ್ಲ. ಮತ್ ನೀವು ಪ್ರವಾಸಕ್ಕೆ ಹೋಗಿ ಯಾವಾಗ ಬಂದ್ರಿ?
ಏ ನಿನ್ನೆ ಬಂದಿವಪ್ಪ.
ಮತ್ತೆ ಹೆಂಗ ಹೆಂಗ ಆತ್ ಪ್ರವಾಸ?
ಏ ಬಿಡೋ ಮಾರಾಯ, ಒಂದ್ ಲೆವೆಲ್ಗೆ ಆತ. ಕೆಟ್ಟ ಬಿಸಿಲಪ್ಪ ತೆಲ್ಸಂಗದಾಗರೆ. ಅವನ ಎಲ್ಲ ಮತ್ತ ಗೋವಾಕ್ ಹಾದ್ ಬರ್ಬೇಕಂತ ಮಾಡಿದೀವಪ್ಪ. ದೇಡ್ ದೇಡ್ ಸಾವಿರ ರೂಪಾಯಿ ಬೇಡತ್ರು, ಯಾರಿಗ್ಯಾರ ಬರ್ಸರೈತೆ ಹಂಗ ಬಂದ್ಬಿಟ್ಟಿವ್.
ಹಿಂಗಾತನ?
ಹಾ, ಏ ಕೋನ್ ರೇ ಉಣೆ ಕಿನ್ಕೋ ಮಣೆ ಮಚ್ಚ, ನಿನಗೊಬ್ಳು ಅಲ್ಲೇ ಸಿಕ್ಬಿಟ್ಲು ಕಂಡ ನೋಡಲೆ.
ಏ ಸುಮಿರು,
ಏ ಆಯ್ಕಂತ್ರ ನಾನು ಫುಲ್ ಇಷ್ಟ ಆಗ್ಯಾಳಪ್ಪ. I like it.
ಏ ಸುಮಿರು, ಅವ್ರ ಮಾಮ ಮೊದ್ಲ ಚಕ್ರ ಮದಾನು.
ಏ ನಾ ಅವನಕಿಂತ ದೊಡ್ಡ ಚಕ್ರ ಮದನ್ ಗೊತ್ತೈತಿಲ್ಲ ನಿನಗೆ?
ಏ ಚಕ್ರ ಏ ಒಂದ್ ವಾರ ಗುದ್ದಾಡತ್ತಾನ ಅವ್ರ ಕಡೆ ನೋಡೋಳಕಿ ನಿನಗೇನು?
ಏ ಅವಕ್ಕೆಲ್ಲ ಟೆಕ್ನಿಕ್ ಇರ್ತಾವ. ಆಕೆ ಏನ್ ಇಷ್ಟ ಅಲ್ಲ ಅದನ್ನ ಫಾಲೋ ಮಾಡ್ರ ದಡಲ್ಲ ಬಿದ್ದ ಬಿಡ್ತಾಳ ಆಕೆ.
ಆಕಿಗೆ ಏನ ಇಷ್ಟ ಗೊತ್ತಾದ್ರೆ ಗಾಂಡ್ ಗಾಬ್ರಿ ಐತೀನಿ.
ಅಂತದೇನಪ್ಪ ಆಕೇನ್ ಇಷ್ಟ?
ಆಕಿ ಫಾರಿನ್ ಸಿಂಗರ, ರ್ಯಾಪ್ ಸಿಂಗರ್ ಬೇಕು. ಅಕ್ಕಿ ಜೋಡಿ ಯಾರು ಗುದ್ದಾಡೋರು?
ಹಾಡ್ತಕರಣ ಧ್ವನಿ ಸ್ವಲ್ಪ ಆ
ನೀವು ಮುಖ ನೋಡ್ಕೋರೋ ದೋಸ್ತ.
ಏ ಮಕ ನೋಡ್ತಾಳು, ನಿನ್ ಮಕ ನೋಡ್ಯಾಳಕೆ, ಆದ್ರ ಇನ್ನ ನನ್ನ ಮಕ ನೋಡಿಲ್ಲ. ಐದ ಮಿನಿಟ್ ನೆಂಟ್ರಿ ಹೆಂಗೋ ಹೆಂಗ್ ಬರ್ತಾನೆ. Just wait and watch. Baby baby
ಹಾಜ
ಏ ಮಗನ, ರ್ಯಾಪರ್ ಸಿಂಗರ್ ಅಂತಾನ.
ಏ ಇದ ಅಂತ ರ್ಯಾಪರ್ ಸಿಂಗರು
ಏ ಇಂಗ್ಲಿಷ್ ಸಾಂಗ್ ಅದ ಇವ.
ಇಂಗ್ಲೀಷ್ ಆಡ್ತೀನಿ ಹಾಡ್ ನೋಡು ಅಂತ.
ಹಾ ಒಳ್ಳೆ ಡ್ಯಾಚ್ ಫಸ್ಟ್.
ಏ ಎಲ್ಲ ಉಳ್ಕೋತ ಮಾಡ್ಕೋತ.
ಏ
ಏ ಹಿಂಗ ಉಳ್ಕೋತ ಆಡಾಡ್ರೆ ತೀರಾ ಬೀಳಲ್ಲ ನಿನಗಾಕಿ.
ಯಾವ ಉಗುಳುದಿಲ್ಲ, ಈ ಕಡೆ ಉಗುಳು ಕಿಶನ್ ಆಕಿನ ಮುಂದೆ ಆಟ ಆಡ್ತಾನ. ಕರಿಕಿನ ಪಟ್ನ ಇಂಪ್ರೆಸ್ ಮಾಡ್ತಾನ.
ಆಕಿ ಯಾರಿಗೆ ಬೇಕಾಗ್ಯಾಳು?
ನನಗ ಇಟ ದೋಸ್ತಿ ಸೋಮ್ಯಾ, ಓ ಸೋಮ್ಯಾ, ನೀ ಬಾಳ ಲಪುಟ.
ಮತ್ ಕರಿ ಇಟ್ಟ. ಏ ಸುಮ್ಮರು, ಈ ಹಾಡ ಹಾಡೋಣ ದೇವಸ್ಥಾನ ಹೇಳಿ ನನಗೆ.
ಮತ್ತೆ ಯಾರ ಮಗನ ಸಪೋರ್ಟ್ ಮಾಡಂದ್ರ ಮಾಡಂಗಿಲ್ಲ. ತಾ ಎರಡೂವರೆ ಸಾವಿರ ರೂಪಾಯಿ ತಾ ನೋಡಿ ಡಿಸ್ಪ್ಲೇ ಹಾಕ್ಸಿದ.
ಎರಡ್ ದಿನ ಟೈಮ್ ಕೊಡ್ ಕೊಡ್ತಾನೆ.
ಒಂದ್ ವಾರ ಆತ್ ನೀ ಹಿಂಗನತಿ, ಎರಡು ದಿನ ಆತ. ತಾ ಈಗ ಬೇಕಪ್ಪ.
ನಿಂಗೇನ್ ಸಪೋರ್ಟ್ ಬೇಕಿಲ್ಲ ಈಗ?
ಹಾ ಹಾ, ಕರಿ ಆಕಿನ ಪಟ್ನ ಬಾ.
ನಾ ಮಾಡ್ತನಾಳ. ಬಾ ಮತ್ತ. ಪ್ರೀತಿ
ಪ್ರೀತಿಯ ಊರ ನಾಯಕಿಯೇ.
ಸುಮಾರು
ಏ ಇಂಪ್ರೆಸ್ ಮಾಡತನು.
ಆಕಿ ಬರೋಣ ಇಂಪ್ರೆಸ್ ಮಾಡಕ್ಕಿಲ್ಲ ಅಂದ್ರೆ.
ಹಾ ಕರಿ ಕರಿ.
ಪ್ರೀತಿ ಯಾರು ಬಂದಾರ ನೋಡಿಲಿ? ಯಾರು ಇವ್ರು? ಅಮೇರಿಕಾದ ಅಮೇರಿಕಾದಿಂದ ಬಂದಾರ ರ್ಯಾಪರ್ ಸಿಂಗರ್ದಾರ ಇವ್ರು. Rapper singer, hi.
Hi.
ಏ ಅವ್ರ ಜೋಡ್ ಹೋಗೋಣಿ ಹಾಡ ಹಾಡ್ಕೋತ ಅಮೇರಿಕಾದಾಗ ಹೋಗಿ ತಿರ್ಗಾಡಕ್ಯಾರ ಇಬ್ರು. ಹೌದಾ? ನಮ್ಮ ಮಾಮನ್ ಕಡೆ ಹೋಗೋಣ ಬರ್ರಿ. ನಮ್ಮ ಮಾಮಾಗೂ ಸಿಂಗರ್ ಅಂದ್ರೆ ಬಹಳ ಇಷ್ಟ.
ಇವ್ಯಾವ ಮಾರಾಯ ಮಾಮ?
ಮಾಮ ಮಾಮ.
ಏನ ಎಂತ ಚಂದ ಐತೈತಲ್ಲ ಎಬ್ಬಿಸ್ಬಿಟ್ಟಿ. ಯಾರು ಇವ್ರ?
ರ್ಯಾಪರ್ ಸಿಂಗರ್ ಮಾಮ.
ಹಾಯ್.
ಹಾಯ್. ಅಯ್ಯೋ, ಯಾಕಟ್ ಬರ್ಗೆಟ್ಟನೋ ಇವ?
ಸುಮೇರು ಮೊದಲು ಅವನ್ ಕಾಯ್ಕೋಬೇಕು.
ಏ ನೀವು ರ್ಯಾಪರ್ ಸಿಂಗರ ಬರ್ರಿ, ಕುಂಡ್ರ ಬರ್ರಿ.
ಹಾ ಹಾ
ನನಗೂ ಭಾಳ ಇಷ್ಟ ರ್ಯಾಪರ್ ಸಿಂಗರ್ ಅಂದ್ರ ಬರ್ರಿ.
ಹಾ ಹಾ.
ಅಣ್ಣ ರೀ, ಅಮೇರಿಕಾ ಅಮೇರಿಕಾದಂತ ಬಂದಾನು ರ್ಯಾಪರ್ ಸಿಂಗರ್ ನಾನು ಮನಗಂಡ ತಿಂಡಿಲಿ ಇಂಗ್ಲೀಷ್ ಹಾಡ ಆಡ್ತಾನ.
ಏ ನೀವು ರ್ಯಾಪರ್ ಸಿಂಗರ?
I am a cabaret dancer.
Soumya, ನೀರೇ ಆಮೇ ಫಾರಿನ್ ಸಿಂಗರ್ ಐತಿ, ಇವರೇ ಕೌರ ಅನ್ಸರ್ತಾನ. ಏನು ಇದ
ಏ ಕಾಣ್ತತಿಲ್ಲ, ಕೈಯಾಗ ಗಿಟಾರ್ ಅದ, ಮತ್ ಫಾರಿನ್ ಸಿಂಗರ್ ಕೇಳ್ತಾನೆ.
ಕೊಟ್ಟದ ಮಾತಾಡ್ಬೇಡು.
Only English. I am a foreign singer.
ಹಾಡಾಡ್ಲ ಯಾವ? ಏ ಭಾರಿ ಹಾಡಾಡ್ತಿಪ್ಪ ಸೌಮ್ಯ. ಹೆಂಗ್ ಹಾಡ್ ಬರ್ತೇಳೋ? ನಮ್ಮ ಓಣ್ಯಾನು ಹೊಸ ನಾಯಿ ಬರ್ತಾವ, ಇದು ಯಾವ್ದೋ ದೊಡ್ಡ ನಾಯಿ ಬಂದೈತಿ ಹೇಳಿ.
ಏ ಅಸಹ್ಯ ಮಾಡತ್ತಾನ ಅವ.
ಅಣ್ಣ ರೀ, ಅಸಹ್ಯ ಮಾಡ್ಬೇಡ, ಸುಮ್ಮೀರಿ.
He is my ದೋಸ್ತ್.
ಸೌಮ್ಯ, ನೀರೇ ತೊಳೆದ ಇರ್ತಿ ಮಗನ, ಇವರೇ ಪರ್ಯಂದ ಇರ್ತಾನಂತಿ. ಇಬ್ರು ಹೆಂಗ್ ದೋಸ್ತರು ನೀವು?
Online chatting.
ಹಂಗಂದ್ರ ಏನು?
ಹಂಗಂದ್ರ ಅವ್ರ ಕಡೆ ರಾತ್ರಿ ಇದ್ದಾಗ ನಮ್ ಕಡೆ ಹಗಲ್ ಇರ್ತೈತಿ. ರಾತ್ರಿ ನಾವು ಫೋನ್ ಮಾತಾಡ್ತೇವ್.
ಹಗಲತ್ ಏನ್ ಮಾಡ್ತೀರಿ ನೀವು?
ಗೌಡರ್ಗೆ ಕೆಲ್ಸಕ್ಕ.
ಕೌಂಡ್ಯ ಕೈಯಾಗ?
ಏನು eating is the ಕೆಲವು is something dash dash.
ಹಾ, ಏ ನಿನಗೆ ಇಷ್ಟ ಆಗ್ಯಾನ?
ಹಾ, ಇಷ್ಟ ಆಗ್ಯಾವ ಮಾಮ. ನನ್ ಮದ್ವೆ ಮಾಡ್ಕೊಡಿಲ್ಲ ಅಂದ್ರೆ ನಾ ಉರ್ಲಾಕ ಸಾಯ್ತೀನಿ.
ಹಂಗೆಲ್ಲ ಮಾಡಬೇಡವ, ಹಂಗೆಲ್ಲ ಹಂಗೆಲ್ಲ ಮಾಡಬೇಡವ. ನಮ್ಮ ಅಕ್ಕ ಹೇಳು, ನೀನು ಚಲೋ ಅಂತ ವರ ಕೊಟ್ಟು ಮದುವೆ ಮಾಡತ್ತೇಳಿ. ಇವು ಎಲ್ಲರೂ ಸಿಂಗರ್ ಇದ್ದಿಲ್ಲ ಅಂದ್ರೆ ಮತ್ ನಾ ಏನು ಅವ್ನ ತಂತಿ ಹರ್ಕೋತೀರಿ ನಾನು? ಕಾ- ನೀ ಕಾರ್ಯಕ್ರಮ ಎಲ್ಲೆಲ್ಲಿ ಕೊಟ್ಟಿಪ್ಪ?
ನಾವು ಬನ್ನೂರ್, ಹೊನವಾಡ್, ತಿಕೋಟ, ಬಿಜಾಪುರ್, ಅಥಣಿ.
ಏ ಇ- ಇವೇನು ಬಿಜಾಪುರ ಅಂತ ನಮ್ ಕಡೆ ಹೇಳತ್ತಲ್ಲ ಎಲ್ಲ.
ಬನ್ನೂರ್, ಹಾಲಹಳ್ಳಿ, ತಿಕೋಟ, ಹೊನವಾಡ್.
ಹಾ ಹಾ, ನೀ ಜನಪದ ಹಾಡ ಹಾಡ್ತಾನ?
ಹಾ, ಹಾಡ್ತಾನ್ರಲ್ಲ.
ಹಾಡ್ ನೋಡು ಒಂದ.
ಒಂದ್ ಯಾಕ ಮೂರ್ನಾಲ್ಕು ಹೋಗಿತ್ತಾನೆ. ಗಡ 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 ನಡಗಿಸಿ ಹೊಡಿನ ನಡ, ನಡುವೂರಾಗ ಕಡದರ ಕಡ್ಲಿ ತರ್ತನ ಬಿಡ್ತಲ್ಲ. ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು, ನೀ ಸಾಲ್ಯಾಗ ಕಲಿಯೋದಲ್ಲ, ನೀ ಮನ್ಯಾಗ ಹೇಳೋದಲ್ಲ.
ಏ ಸೌಮ್ಯ, ಇವೇನು ಒಂದ್ ಹಾಡು ಅಂದ್ರೆ ನಾಲ್ಕು ಮಿಕ್ಸ್ ಆಗೋದ್ ಬಿಟ್ಲ ಎಲ್ಲ.
ಓನ್ಲಿ ಮಿಕ್ಸ್ ಒನ್ ಲಿಂಕೇನೆ ಬಿಟ್ಟಿರ್ತಾನ್ರಿ.
ಹಾ, ನೀ ಏಕೇನು ಮದುವೆ ಆಕೇನಪ್ಪ?
ಏ ಒಳ್ಳೆರಿ ತುದಿಯ ಮೇಲೆ ನಿಂತನ್ರಿಪ್ಪ.
ಏ ಸರಿ, ಏ ಸರಿ ಸರಿ, ಏನೋ ಮದುವೆ ಆಗಿಲ್ಲ.
ಹಾಗನ್ರಿ.
ಏ ನೀ ಅಂತ ಬರ್ಸ್ತೀವ, ಮತ್ತೇನ್ರ ಬರ್ಸ್ತೀವ?
ಏ ಮುದ್ಗಳಿಗೋ ಬೆಲ್ಲುಣಿಗೋ ಎತ್ತರ ಅಸಹ್ಯ ಮಾಡೋದಿಲ್ರಿ ಮತ್ತ, ಉಲ್ಟಾ ತಿರಿ ಬಾಯಾಗ ತುರ್ತನ್ರಿ ಮತ್ತ.
ಹಂಗೇನ್ರ ಅಂದ್ರ ನೋಡ್ ಮಗನ ಮತ್ತ.
ಏನು ಅಸಹ್ಯ ಮಾಡತಾನ ಮತ್ತ, ನಮ್ ಕಂಟ್ರಿ ಮಂದಿನ ಕರ್ಸಿ ಬಡ್ಸೆ ಬಿಡ್ತಾನ ಮತ್ತೆ ಅವನ.
ಈಗೆಲ್ಲಿ ಹೋದಪ್ಪ ನೀವು ಫಾರಿನ್ ಭಾಷೆ?
ನೋ, ನಮ್ ಕಂಟ್ರಿ ಮಂದಿನ ಕರ್ಸಿ ಬಡ್ಸೆ ಬಿಡ್ತೀನಿ ಮತ್ತೆ.
ಏ ನೋಡಿದ್ರು ಮಕ್ಳು, ಇದ ಫಾರಿನ್ದವ್ರೆಲ್ಲ ಏನು ಇಲ್ಲ ಮಕ್ಳು, ಇದನ್ನ ಕನ್ನಡ ಅವೇ ಮಾಡಿ ಹೇಳ್ತಾರ ಮಕ್ಳು. ನಡ್ತೀರ ಮಕ್ಕಳ? ಫಾರಿನ್ದವ್ರೆಲ್ಲ ಏನೂ ಇಲ್ಲ. ಏ ನಡಿ, ನೀವು ಒಳಗೆ ನಡ್ತಿಲ್ಲ ಯಾವ್ದ ನಡ್ರಿ ಮಕ್ಳ. ಫಾರಿನ್ದವ್ರ ಮಕ್ಳು ಜಂಬಿ ಪುಳ್ಯ ಮೀನಾ ಹಿಡಿಯೋರು ಯಾರು ಮೀನಾ ನಡ್ತೀರಲ್ಲ?
ದೋಸ್ತ ಯಾವ ಕೊಟ್ಟ ಅಸಹ್ಯ ಮಾಡಿದ್ವು?
ಮಗಗ್ ಮಂಗಳಾರತಿ ಐತಿಲ್ಲ, ಮೊದ್ಲ ಹೇಳಿನ ಅವ್ರ ಮಾಮ ಬಾಳ ಚಕ್ರ ಬಂದಾನ ಅಂತೇಳಿ.
ಏ ಮಗಕ್ ಮಂಗಳಾರತಿ ಆದ್ಮೇಲೆ ಹೆಚ್ಚು ಮಾಡವನ ದೋಸ್ತ. ಬ್ಯಾಂಡ್ ಬಜಾ ತರ್ಸಿ ಆತ ನಮ್ಮ ಕಾಲಾಗ ವಂಕ ಬೇಕ್ತಿವ.
ಏ ಬ್ಯಾಂಡ್ ಬಜಾ ಎಲ್ಲ ತೋರ್ಸುದೇನ?
ತರ್ಸಾಕೋ ದೋಸ್ತಿ ಸಲ ಇಟ್ಟಾನ, ರೊಕ್ಕ ನಾ ಕೊಡ್ತಾನಲ್ಲ.
ಏ ಬ್ಯಾಂಡ್ ಬಜಾ ಅದು ತೋರ್ಸುದಿಲ್ಲ. ನಮ್ಮ ಮಂಜು ಮಾಸ್ಟರ್ ಅಂತೇಳಿ ಒಬ್ಬ ಪೇಟೆ ಬರ್ಸ್ತಾನ, ಅವ್ನ್ ಕರ್ಕೊಂಡ್ ಬರ್ತಾನ. ಅವ ಎಲ್ರ ಕ- ನಾಟಕ ಹೋಗಿದ್ದ ಬಿಟ್ಟದನ, ನನ್ನ ಬರ್ಸಕ್ಕೆ ಅವ ಇದ್ದಾರ ಕರ್ಕೊಂಡ್ ಬರ್ತಾನ.
ಅದೆಲ್ಲ ಮ್ಯಾಚ್ ಆಗ್ಬೇಕಲ್ಲ ಗೊತ್ತಬಲ.
ಸಂಭಾಳ್ಸೋದ್ ಹೋಗೋದಪ್ಪ.
ಆತ ಹಿ ಲಾರ್ಡ್ ಸಸೈಮಿ.
ನಮಸ್ಕಾರ ರೀ ಜವಾರ್ ಮಂದಿಗೆ. ನನ್ನ ಹೆಸರ ತಬಲಾ ಮಾಸ್ಟರ್ ಸ ಮಂಜು ಅಂತ ಹೇಳ್ರಿ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಚಾಳಂ ಕಾಜು ಚಳಂ ಕಾಳ. ನಾನು ಚಳಂ ಬರ್ತೀನಿ.
ನಮಸ್ಕಾರ ರೀ ಜವಾರ್ ಮಂದಿ, ನನ್ನ ಹೆಸರು ಗಿಚ್ಚಿ ಡ್ಯಾನ್ಸರ್ ಮಧು, ನನ್ನ ಲವರ್.
ನಮಸ್ಕಾರ ರೀ ಧಾರವಾಡ ಮಂದಿಗೆ. ನನ್ನ ಹೆಸರು ಏ ಡ್ಯಾನ್ಸರ್ ನಿಂಗವ್ವ.
ನಮಸ್ಕಾರ ರೀ ಸಾವುಕಾರ ಮಂದಿಗೆ, ನನ್ನ ಹೆಸರು ಪಡಿ ಪರ್ಸು.
ನಮಸ್ಕಾರ ಸ್ನೇಹಿತರೆ, ಸಂಗೀತ ಶುಭ ರಾತ್ರಿಗೆ ಸ್ವಾಗತ ಸುಸ್ವಾಗತ. ಎಲ್ಲಾರು ನಿಧಿ ಬಂದ ನನಗೂ ಗೊತ್ತೈತಿ. ನನ್ನ ಮೊದಲನೇ ಗೀತೆ ನನ್ನ ಪ್ರೀತಿಯಾಗಿ. ಪ್ರೀತಿ ನಿನ್ನೆಲ್ಲ ಹೇಗಿರಲಿ, ಪ್ರೀತಿ ನಿನ್ನೊಂದಿಗೆ ನನ್ನ ಬಾಳಿರಲಿ, ನಿನಗಾಗಿ ನಾ ನಿನಗಾಗಿ ಈ ದಿನವೆಲ್ಲ ನಿನಗಾಗಿ. ಪ್ರೀತಿಯ ಪರಿವಳ ಮನಸ್ಸಿಗೆ ತಳಮಳ ಗೆಳೆಯ, ಬರಿ ಅಂತರಂಗ ಮರೆಯಲಿ ಗೆಳೆಯ, ಮರೆಯಲೆಂಗೋ ಗೆಳೆಯ, ಮರೆಯಲೆಂಗೋ ಗೆಳೆಯ. ಬಂದ ಬಂದ ಕೋತಿ ರಾಮ ನಮ್ಮ ಸಾಲಿಯ ಕಡೆಗೆ. ನೀಂಗ ನೋಡಬೇಡ ನನ್ನ, ನೀಂಗ ನೋಡಿದರ ನನ್ನ ತಿರುಗಿ ನಾ ಹೆಂಗ ನೋಡಲಿ ನಿನ್ನ.
ಏ ಬಂದು ಬಂದು
ಬಂದ ಬಾಬಾರೋ ರಸಿಕ ಊರೆಲ್ಲ ಅಂದು ಪೊಳಕ ಮೈ ಜಳಕ ಬಾಬಾರೇ ನಿನಗಾಗಿ ನಾನು ಬಂದೆ.
ಸ್ವಾಮಿ ಅಗಳೇ ಬೈ ಕಳ್ಸಿಲ್ಲ ಮಕ್ಕಳ್ರ, ಮತ್ ಬಂದಿರ ಇಲ್ಲಿ?
ಇದೇನ್ರಿ ನಿಮ್ ಜಾಗ ಐತೇನೆ? ನಮ್ ದೋಸ್ತನ ಜಾಗ ಕೂತ ಅಲತ್ತೀರಿ ನಾವ.
ನಿಮ್ ದೋಸ್ತನ್ ಜಾಗದಾಗ ಕೂತ್ ಹಾಡ್ತೀರಿಪ್ಪ, ನಮ್ ಕಿವಿ ಕೇಳಿಸತ್ಲಪ್ಪ.
ಕೆ ಮುಚ್ಚಬೇಕಪ್ಪ.
ನನ್ಗ ಬುದ್ಧಿ ಹೇಳ್ತೀರೇನ್ರಿ ಮಕ್ಕಳ್ರಿ?
B D F T I J L M M M M M M.
C ಏ ನಿಮ್ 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 ಯಾರ್ಲಿ ಇವ ಮುಂಜಾನೆ ಇದ್ದಿಲ್ಲ ಯಾರಿವ?
ಏನ್ರಿ ಪಗಾರ ಕೊಟ್ಟು ಬರ್ಸಿರಿ ನಾವ?
ಹೌದ್ರಿ ಹೌದ್ರಿ.
ಎಟ್ರ ಕಾಡ್ತಿಲ್ಲ ಮಗನ?
ಮಗ ಮಗ ಮಸ್ತ್ ಮಸ್ತ್ ಹುಡುಗಿ ಬಂದ್ಲ, ಎಲ್ಲದಕ್ಕ ಸುಸ್ತು ಬಂದ್ಲ,
ಅಯ್ಯ ಅಯ್ಯೋ ಅಯ್ಯ ಅಯ್ಯೋ
ಆಯ್ ಅಯ್ಯೋ ಆಯ್
ಎಲ್ಲದಕ್ಕ ಮಸ್ತ್ ಬಂದ್ಲ.
ಅಯ್ಯ ಅಯ್ಯೋ.
ಅಯ್ಯೋ.
Ton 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 ಅಯ್ಯ ಅಯ್ಯೋ.
ಎಲ್ಲಾರು ಗಂಟು ಬಿದ್ರಲಿ ನನ್ನ ಮಕ್ಕಳ್ರಿ ನೀವು?
ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋ ರಾಗ, ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭ ಯೋಗ.
ಏ ನನ್ನ ಪಿತ್ ನೆತ್ತಿ ಏರ್ಸ್ಬೇಡ್ರ, ನಾ ಪಿತ್ ನೆತ್ತಿ ಏರ ಭಾಳ ಡೇಂಜರ್ ನಾ ಮತ್ತ.
ಏ ಪಿತ್ತನ ಎತ್ತೆರ ಗುಳ್ಗಿ ತೋರಿ, ನಮಗೇನಾಯ್ತಿರಿ ನಾವ? ನಮ್ ದೋಸ್ತನ ಜಾಗ ಐತದಿಲ್ಲ, ನಿಮ್ದು ಐತಿಲ್ಲ ಜಾಗ ಅದ.
ಸಂತೋಷ ಆಗಿದೆ.
ಮತ್ತೆ ಏನ್ ನಾವು ಕಾಕ? ಓ ಸರಿ ಮಾಮ.
ಮಾಮ ಅಂದ್ರ ಮಗನ ಬಾಯ ಮೊಳಕಾಲ ತುರುಕ್ನ ಗುಳಿಗೆ ತಗೋಕ ಮಗನ ತೋತಂದಪ್ಪ ಒಳ ಒಳ ಬಂದು ಮಾಡ್ತಂದಪ್ಪ ನಿನ್ನ ಮಕ್ಕಳ್ರ.
ಏ ಎಲ್ ಬಿಡ್ರಿ.
ಸೋಮ್ಯ ನಿಂದು ಐತಿ ಮಗನ ಬರ್ತಂದಪ್ಪ.
ಹಾ ಇವಂದು ಐತಿ, ನಂದು ಐತಿ, ನಿಂದು ಐತಿ, ಎಲ್ಲಾರ್ದು ಐತಿ. ಏನೀಗ?
ಎಲ್ ಎಲ್ಲಾರ್ದು ಇರ್ಲಿ ಮಕ್ಕಳ್ರ, ಬರ್ತನೂ ಬಂದು ಮಾಡ್ತೀನಿ ನಿಮ್ಮನ್ನ.
ಏನೀಗ?
ಬಂದರೆ ಬಾರ ಹೊಯ್ಕತ ಹೋಗ, ಬಂದರೆ ಬಾರ ಹೊಯ್ಕತ ಹೋಗ, ನಮ್ಮನೇನ ಕೇಳಾವ ನಮ್ಮೊಂದು ಆಟ ಹಚ್ಚಿ ಏನ.
ಡೈಲಾಗ್ ಡೈಲಾಗ್ ಪ್ರೀತಿ ಅವ್ರನ್ನ ಯಾವಾಗ ಕಳಿಸ್ತೀರಿ ಇಲ್ಲ ಅಂದ್ರೆ ನಾ ಸತ್ತು ಹೋಗ್ಕೊಂಡು ನೋಡು ಮತ್ತೆ.
ಕಳಿಸ್ತೀನಿ ಮಾಮ, ಕಳಿಸ್ಬಾರ್ದು.
ಅಳ್ಕೋತ ಹೋಗ ಅಳ್ಕೋತ.
ಹಾ ಹ್ಞೂ
ಅಳತಿ ಆಕಾಗಿಸಿದಾಟಾಗ ತಿಳಿಲೇನ ಪ್ರೀತಿ ಮಾಡಾಗ.
ನಿಂದ್ರಿಸ್ರಿ.
ಯಾ ಹೆಂಗ್ ನಿಲ್ಸಲ್ರಿ, ಹೆಂಗ್ ನಿಲ್ಸಲ್ರಿ?
ನಿಮ್ ಸಾಂಗ್ ನಿಲ್ಲಿಸ್ರಿ.
ನಿಲ್ಸಿರ್ಲಿ ಮತ್ತೀಗ.
ಹೋಗಿ ನೀವು, ಪ್ರೀತಿನೂ ಬೇಡ ಪ್ರೇಮನೂ ಬೇಡ.
ಏ ದೋಸ್ತಿ, ನಮ್ನಿ ಓವರ್ ಯಾಕೆ ಮಾಡತ್ತಾಳಕೋ? ಒಳಗ ಹೋಗಿ ಏನೋ ಆಗಿದ್ ಗದ್ ನೋಡ್ಕೊಂಡ್ ಹೋಗ.
ಹೋರಿ ಇಲ್ಲಿಂದ.
ಏ ಗಬ್ರಿ ದಾಂಡಿಗೆ ಹಚ್ಚ ಹೋಗ್ತೀರಿ.
ಸೌಮ್ಯ ಏನಾಗೈತಿ ಆ ಮಗನ? ನಿಂದು ಐತಿ ನಡಿಯಲಿ ಮಗನ.
ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವ ಹರಿದು ದಂಡವ ಮುರಿದು ಆಟ ಮುಗಿಸಿದ. ಏವ
ಮಕ್ಕಳ್ರೆ ಇಟ್ಟೊತ್ತ ತಾಳತ್ತಿರಲ್ಲ ಮಕ್ಕಳ್ರೆ, ಈಗ ಆಡ್ರಿ ನೋನು.
ಹಾಡಲ್ರ?
ಹಾಡ್ ನೋನು.
ಮರಳಿ ಬಾರದೂರಿಗೆ ನಿನ್ನ ಪಯಣ.
ಏ ನಿಮ್ ದೋಸ್ತ ಏನ್ರಿ ಇವ?
ದೋಸ್ತ ದೋಸ್ತ ಪ್ಯಾರ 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 ನಾರ, ಮೈ ಕೋನ್ ತೂ ಕೋನ್ ಮಾಲೂಮ್ ನೈ ತೂ ಜಾ ಮೈ ಜಾತಾ.
ಏ ಬರೀಲ್ಲ, ಏ ಬರೀಲ್ಲ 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 ಮಕ್ಕಳ್ರೆ, ಇಟ್ಟೊತ್ತ ಎಟ್ ಕಡ್ರಿ ನೋಡು. ನಿಮ್ ದೋಸ್ತ ನನ್ ದೋಸ್ತ ಮತ್ ನೀವು
ಹಣ ಹೊಂಟ ತೆಳಗಿಡಿಲ್ಲ, ಯಾಕ ಹಿಡಿಯಪ್ಪ?
ಇಲ್ಲ ಕಣ್ಣಾಗ ಒಂದು ಕಣ್ಣಾಗ ಏನೋ ಧೂಳ್ ಬೀಳತ್ ನೋಡಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ.
ಏ ಎಲ್ಲೋರ್ ಗಂಟು ಬಿದ್ರಲಿ, ರೊಕ್ಕ ಬೇಕಂತ ಕೇಳ್ರಿ ಕೊಡ್ತನು.
ರುಕಮ.
ಏ ತಪ್ ತಪ್ ತಪ್, ನಾ ಏನ್ ರೊಕ್ಕ ಅಂದ, ನೀ ಏನ್ ಹಾಡ್ಲತ್ತಿ? ರೊಕ್ಕ ಹಾಡತ್ತಿ. ರೊಕ್ಕ ಅಂದ್ರ ದುಡ್ಡು.
ದುಡ್ಡು ಇಲ್ರಿ, ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗತ್ತಲ್ಲಿ ತಾನ.
ಹಾ
ಹಳೆ ಕಳ್ಕೊಂಡ ಮ್ಯಾಲ ಮತ್ತೆ ಸಿಗೋಳೇನು, ಮಂಗ್ಯಾಗೆ ಮತ್ತೆ ಸಿಗೋಳೇನು, ಮತ್ತೆ ಸಿಗೋಳೇನು.
ಏನಂತಿ? ಏನ ಅದಕ್ಕಿಂತ ಹಿಂದ
ಮಂಗ್ಯಾಕೆ?
ಹಿಂಗಾದ್ರೆ ತಡಿದಿಲ್ಲ ಮಕ್ಕಳ್ರೆ, ದಪ್ಪ ನೀವು ಮಾಡ್ತೀನಿ. ಹಲೋ
ಹಲೋ ಹಲೋ ಹಲೋ, ನನ್ ಮನ್ಸು ಇಲ್ಲೇ ಎಲ್ಲೋ ಕಳೆದೋಯ್ತು ಚಮ್ಮಕ ಚೆಲ್ಲೋ ಹೇಳೋ.
ಯೋ ಇಟ್ಟು ಕಾಡ್ಬೇಡ್ರ ಮಕ್ಕಳ್ರೆ, ನೀವು ಕೊಂದ ಬಿಡ್ತು ಮತ್ತ.
ಕೊಲ್ಲುವುದಾದರೆ ಕೊಂದು ಬಿಡು, ನೀ ಹೀಗೆ ಕಾಡಬೇಡ, ನೊಂದಿರುವ ಈ ಮನಸ್ಸನ್ನು ನೀ ಹೀಗೆ ಚಾಡಬೇಡ. ನೋಡು ನೋಡು ನಿನ್ನ ಗಂಗನಾಗವಲ್ಲಿಯಾಗಿ ಪರಿವರ್ತನೆ ಆಗುತ್ತಿದ್ದಾಳೆ. ಗರಣಿ ಗರಗರಣಿ ಗರಣಿ ಗರಗರಣಿ ತಿರುಗುತ್ತೀರಣಿ, ಗರಣಿ ಗರಗರಣಿ ತಿರುಗುತ್ತೀರಣಿ, ಕಳಕು ಪಳಕು ತಲೆ ತಿರುಗಿದ ಗರಣಿ ಗರಗರಣಿ ರಾರ. नैनों में सपना, सपनों में सजना, सजनों में दिल आ गया, सजनों में दिल आ गया. ओ नैनों में सपना, सपनों में सजना, सजनों में दिल आ गया, सजनों में दिल आ गया. ला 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 ला.
ನಾಗವಲ್ಲಿ, ನಾಗವಲ್ಲಿ.
ಈ ಕಡೆ ಸಾಂಗ್ಲಿ ಬಸ್ ಕುಟಾಯ್
ಯಾವ ಮರಾಠಿ ಏ ಚಾಲು ಕರ್ ಚಾಲು ಕರ್. तुझ्या भावाला वाजू में घंटी, तुझ्या भावाला वाजू में घंटी, हाईच्या का बदल बंटी ना घंटी.
ಏ ಮರಾಠಿ ಮಾತಾಡ, ಮರಾಠಿ ಆಡ್ಬಾರ್ದು ಸುಮ್ಮರು.
ए माता सांगली कुठं आणला को?
ಏ ಅವ್ಗ ಏನ್ ಮಾತಾಡ್ತಿರೋ ಅದಕ್ಕ ಮಾತಾಡ್ಲತ್ತಾನ.
माईक.
ನಾ ಎಕಡೆ ಪೋಸ್ತಂದು.
ಯವ ತೆಲುಗು ಏ ಚಾಲು ಕರ್ ಚಾಲು ಕರ್.
ಏ ಸುಮ್ಮರ, ನೀ ಏನು ಹೋಗೋ ಬರವ, ಅವ್ಗ ಏನ್ ರಾತ್ರಿ ನಾನು ಹೇಳ್ಬಾರ್ದು.
ಅವ ಯಾವ ತಲೆ ಕಟ್ಟ ಐತಿ, ಪ್ರೀತಿ ಕರ್ಕೊಂಡ್ ಬರ್ತೀನಿ ಅಂದ್ರೆ.
ಮೈ ಕಿಧರ್ ಜಾತಾ ಹೈ?
हाँ, मैं गोराल गिराल इंस्पेक्टर आड़ो को सब कಡೆ जाते हैं तू आता.
ಪ್ರೀತಿ, ನಿಮ್ಮ ಮಾಮ ಒಂಥರ ಮಾಡತ್ತ ನೋಡುವ ಅಲ್ಲಿ.
I am going to house.
ಸೋಮ್ಯಾನ ಮಾಮ, ಏನ್ ಮಾಡ್ರಿ ನೀವು? ದೋಸ್ತ್, ಏನ್ ಮಾಡಿದೆವು ಅವಂಗ?
ಏ ನಾನ್ ಮಾಡ್ಲು ಕಿಸ್ಟಾಗ ಅದ್ರ ಸಮ ಫಾರಿನ್ ಸ್ಟೈಲ್ ಎಲ್ಲ ಮಾಡಿದ್ವಿಪ್ಪ.
ಏ, ಸುಮ್ ಗೋಡರ್ ಕೈ ಕೆಲಸ ಮಾಡ್ಕೋತಿದ್ವಿ, ಇದೇ ಆಯ್ತು.
ಹಾ ಮಕ್ಕಳ್ರೆ, ಸಿಕ್ರಿಲ್ಲ ಮಕ್ಕಳ್ರೆ ಅದ.
ಇವ್ ಯಾವ ಹಿಂಗ್ಯಾಕ್ ಮಾಡತಾನ? ಅರೆ ಮಾವ, ಹಿಂಗ್ಯಾಕದ?
ಹಾ ಏನು? ಏ ಮಕ್ಕಳ್ರೆ, ಈಗ ಸಿಕ್ಕ ಬಿದ್ದಿಲ್ಲ ಮಕ್ಕಳ್ರೆ, ಅದ ನೀವು ಮಾಡ್ತೀನಿ ಹಿಡಿ ಬಾ ನನಗೆ. ಏ ನೋಡುವ ಪ್ರೀತಿ, ಇವ್ರ ಮಕ್ಕಳು ಫಾರಿನ್ ಸಿಂಗರ್ ಅಂತ ಪ್ರತ್ಯಕ್ಷ ಕಂಡರು ಪ್ರಮಾಣ ನೋಡ್ಬೇಕು ತಿಳಿತಾನೆ ನೀವೇ ನಡ್ತಿರಲ್ಲ ಮಕ್ಕಳ್ರೆ.
ಕಿವಿ ಬಿಡು ಮಾರ.